ನೋಡೋದ್ರಕ್ಕಿಂತ ಪೈಲೆ ನಾನು ಹೇಳ್ತಾ ಹೇಳ್ತಾ ಒಂದು ಮಾತನ್ನ ಇಲ್ಲಿಯ ಕಲಾವಿದರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಸಮಗ್ರ ಎಲ್ಲ ಕಲಾವಿದರಿದ್ದಾರೆ ರೀ. ಅದನ್ನ 73ರಲ್ಲಿ ಅದ್ರ ಬಗ್ಗೆ ನಾವೊಂದು ಜೋಕ್ ಹೇಳಿದ್ದೆ ರೀ. ಆ ಜೋಕ್ ಅಂದ್ರೆ ಅವ್ರನ್ನ ಕಿಂಡಲ್ ಮಾಡ್ತಾನ ತಿಳ್ಕೊಬೇಡ್ರಿ. ಇಡೀ ಜಗತ್ತು ಇಂಟರ್ನ್ಯಾಷನಲ್ ಜನ ನನ್ನ ಕಲಾವಿದರನ್ನ, ಅಂದ್ರೆ ನಮ್ಮ ಜನಪದ ಕಲಾವಿದರನ್ನ ನೋಡ್ಲಿ ಅನ್ನೋ ಉದ್ದೇಶದಿಂದ ಅವ್ರು ಯಾವ ಥರ ಅದಾರು, ಅವ್ರು ಯಾವ ರೀತಿ ಹಾಡ್ತಾರ ಅನ್ನೋದನ್ನ ಒಂದು ಜೋಕ್ ಮೂಲಕ, ಅಂದ್ರೆ ಎಲ್ಲ ತೋರ್ಸಕ್ಕಂತೂ ಆಗೋದಿಲ್ಲ, ಆಕರ್ಷಣೆ ಬರಲಿ ಅಂತ ಹೇಳಿ ನಾವೊಂದು ಜೋಕ್ ಹೇಳಿದೆ ರೀ. ಏನೂ ಇಲ್ಲ ರೀ, ಜನಪದ ಕಲಾವಿದರು ಜನಪದ ಹಾಡನ್ನ ಹಾಡಿದ್ರೆ ಮಜಾ, ಸಿನಿಮಾದವರು ಸಿನಿಮಾ ಹಾಡಿದ್ರೆ ಮಜಾ.
ಹಲೋ.
ಈ ಜನಪದ ಹಾಡುಗಾರರು ಸಿನಿಮಾ ಹಾಡನ್ನು ಹಾಡಿದ್ರೆ ಅದ್ರ ಪರಿಸ್ಥಿತಿ ಏನಾಕೈತಿ ಅನ್ನೋದ್ರ ಬಗ್ಗೆ ಆ ಕಂಟೆಂಟ್ ಅದು. ಅದನ್ನ ನಮ್ಮ ಜನಪದ ಕಲಾವಿದರು ಯಾರ್ಯಾರು, ಅಕ್ಕಗಳು ಚೌಡಿಕೆ ಅವರು, ಎಲ್ಲವನ್ನ ಭಕ್ತರು, ಆ ನಂತರ ಉತ್ತರ ಕರ್ನಾಟಕದ ಬೀರಪ್ಪನ ಭಕ್ತರು ಡೊಳ್ಳಿನವರು, ಆ ನಂತರ ಗೀಗಿ ಮೇಳದವರು, ಆ ನಂತರ ಅಕ್ಕ ಸೋಬಾಣದವರು, ಆ ನಂತರ ಭಜನಾದವರು, ಅವರು, ಇದು ಪಾರಿಜಾತ ದೊಡ್ಡಾಟದವರು, ಮತ್ತು ಹೋಳಿ ಹುಣ್ಣಿಮೆ ಅವರು, ಒಂದಿಷ್ಟು ಯಾರ್ಯಾರು ಅನ್ನೋದನ್ನ ಇದ್ರಾಗ ತೋರಿಸಿನ್ರಿ ನಾ.
ಮತ್ತ ಅವ್ರಿ
ಅವಾಗ ಸಿನಿಮಾ ಹಾಡು ಯಾವ್ದು ಕೊಟ್ಟಿದ್ದೆ ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ನ್ಯಾಯವೇ ದೇವರು ಚಿತ್ರದ PB Srinivas ಹಾಡಿರ್ತಕ್ಕಂಥ ಆಕಾಶವೇ ಬೀಳಲ್ ಮೇಲೆ ಈ ಹಾಡನ್ನು ಅವ್ರಿಗೆ ಕೊಟ್ಟಿದ್ನಿ. ಇದ್ರ ಒರಿಜಿನಲ್ ಹಾಡು ಹೆಂಗೈತೆ ಅನ್ನೋದು ನೋಡಿ ಆನಂತರ ಇವರೆಲ್ಲರೂ ಭಯ ಹಾಕೊಳ್ಳೋಣ. ಆಕಾಶವೇ ಬೀಳಲಿ
ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು, ಭೂಮಿಯೇ ಬಾಯಿ ಬಿಡಲಿ ಇಲ್ಲೇ ನಾನಿನ್ನ ಕೈ ಬಿಡೆನು, ನೀನಿರುವುದು ನನಗಾಗಿ ಈ ಜೀವ ನಿನಗಾಗಿ.
ಬಾವಾ ಲಿಂಗಪ್ಪ
ಲಾ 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 ಲಾ.
ಜರ್ ಕಟ್ತಾ ಇದನ್ನ ನಮ್ಮ ಚೌಡಿಕೆ ಅವರು ಎಲ್ಲವನ್ನ ಭಕ್ತರು ಜೋಗಾಂಬಗಳ ಬಾಯ ಕೊಟ್ರೆ ಹೆಂಗಾಕತಿ. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಾನೆಂದು ನಿನ್ನವನ,
ಆಕಾಶ ಬೀಳಲಿ ಮೇಲೆ ನಾನೆಂದು ನಾನೆಂದು ನಿನ್ನವನ,
ಭೂಮಿಯ ಬಾಯಿ ಬೀಳಲಿ ಇಲ್ಲೇ
ಭೂಮಿಯ ಬಾಯಿ ಬಿಡಲಿ ಇಲ್ಲೇ ನಾನಿನ್ನ ಕೈ ಬಿಡೆನು,
ನಾನಿನ್ನ ಕೈ ಬಿಡನ, ಎಲ್ಲವ್ವ ತಾಯಿ ನಾನಿನ್ನ ಕೈ ಬಿಡನ. ಜರ್ ಕಟ್ತಾ ಇದ ಹಾಡನ್ನ ನಮ್ಮ ಬೀರಪ್ಪನ ಭಕ್ತರು ಡೊಳ್ಳಿನವ್ರ ಬಾಯ ಕೊಡೋಣ.
ನಮ್ಮ ಮನಿಗೆ ದೇವರ ಬಂದಾವು ಬನ್ನೀರು, ನಮ್ಮ ಮನಿಗೆ ಬೀರಪ್ಪ ಬಂದಾನ ಬನ್ನೀರು.
ಹೌದೋ ಬೀರ.
ಆಕಾಶವೇ ಬೀಳಲಿ ಮೇಲೆ ಅನಹನೆಂದು ನೇಹನವನ. ಆಕಾಶವೇ ಬೆಳ
ಬಿಡಲಿ ಮೇಲೆ ನಾನೆಂದು
ನೇಹನವನು. ಬೊಮ್ಮೆ ಬಾಯಿ ಬೀಳಲಿ ಅನಹ ನಿನ್ನ ಕಹಿ ಬಿಡೇನೋ. ಹೌದೋ ನಿನ್ನ ಮನ ಬೇಡಲೇಲೆ.
ಭೂಮಿ ಬಾಯಿ ಬಿಡಲಿಲ್ಲ ನಾನೇನ ಕೈ ಬಿಡೆನೋ.
ಜೋರ್ಗಡ್ತಾ ಇದ ಹಾಡ ಲಾವಣಿ ಅವರಂತಾರು, ಗೀಗಿ ಅವರಂತಾರು, ಜಿ ಪದ್ದವರಂತಾರು, ಡಪ್ಪಿನವರಂತಾರು, ಶಾವಿರ್ಕೆ ಅವರಂತಾರು, ಅವ್ರ ಬಾಯ ಕೊಡುನು ಡಪ್ಪಿದ
ಸಾವ್ಕಾಸ ಇರಪ್ಪಣ್ಣ.
ಓಡ್ಬೇಡ.
ಅಹಗಿ ಅಗ ಗಾಗಿ ಅಗ ಗೀ.
ಆಕಾಶವೇ ಬೀಳಲಿ ಮೇಲೆ
ಬೀಳ.
ನಾನೆಂದು ನಿನ್ನವನು.
ಮುಂದೇನಾತು?
ಹೇಳ್ತಾನೆ ಹೇಳ್ತಾನೆ, ಆಕಾಶವೇ ಬೀಳಲಿ ಮೇಲೆ
ಬೀಳ, ಇನ್ನ 20 ನಿಮಿಷ ಟೈಮ್ ಐತಿ.
ನಾನೆಂದು ನಿನ್ನವನು. ಬೊಮ್ಮೆ ಬಾಯಿ ಬಿಡಲಿ ಇಲ್ಲೇ ನಾನೇನ
ಕೈ ಬಿಡನೋ ಗೀಯಗ ಗಾಗಿಯಗ ಗೀ.
ಭೂಮಿಯ ಬಾಯಿ.
ಬಿಡಲಿಲ್ಲ ನಾನಿನ್ನ ಕೈ ಬಿಡನೋ ಗೀಯಗ ಗಾಗಿಯಗ ಗೀ.
ಜೋರ್ ಕಡ್ತಾ ಇದ ಹಾಡ ನಮ್ಮ ಅಕ್ಕಗಳು ಸೋಬಂದ ಅವ್ರ ಬಾಯ ಕೊಡೋನು.
ಅಣ್ಣರ ಪೂಜಾ ಗಾಂಧಿ ಬಂದಾಳ್ರಿ.
ಪೂಜಾ ಗಾಂಧಿ ಅಲ್ಲ, ರಮ್ಯಾ ಶರ್ಗಾವತ್ ಬಾ. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನ, ಭೂಮಿಯ ಬಾಯಿ ಬೀಳಲಿ ಇಲ್ಲೇ ಸ್ವಬಾನ.
ಜರ್ ಕಡ್ತಾ ಇದ ಹಾಡ ನಮ್ಮ ಭಜನಾ ಮೇಳದವ್ರ ಕೈಯಾಗ ಕೊಡೋಣ್ರಿ. ಈ ಕಡೆ ಒಬ್ರು ಹಾರ್ಮೋನಿಯಂದವರು, ಇದ್ರಿಗೆ ಡಗ್ಗ ಅಥವಾ ದಮ್ಮಡಿ ಅವರು, ಆ ಕಡೆ ಈ ಕಡೆ ನಾಲ್ಕು ಮಂದಿ ತಾಳದವ್ರು ಕೂತಿರ್ತಾರೆ. ನಡಬರ್ಕ ಒಂದಿಷ್ಟು ಬೆಲ್ಲ ಇಟ್ಟಿರ್ತಾರು, ಒಂದಿಷ್ಟು ಉಪ್ಪು ಇಟ್ಟಿರ್ತಾರೆ. ಯಾಕಂತಂದ್ರೆ ದನಿ ಸರಳಾಗಲಿ ಅಂತ ಹೇಳಿ ನೆಕ್ಕುದು ಬಡಿದು, ನೆಕ್ಕುದು ಬಡಿದು. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನೀನ, ಆಕಾಶವೇ ಬೀಳ
ಮೇಲೆ ನಾನೆಂದು ನಿನ್ನವನು.
ಬಾಮೆ ಬಾಯಿ ಬೇಡಲಿ ಎಲ್ಲೆ ಶಂಭೋ, ಬಾಮೆ ಬಾಯಿ ಬೇಡಲಿ ಎಲ್ಲೆ ನಾನಿನ್ನ ಕೈ ಬಿಡೆನು.
ದೇವಾ ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು.
ಜರ್ ಕಡ್ತಾ ಇದ ಹಾಡ ಉತ್ತರ ಕರ್ನಾಟಕದ ಪಾರಿಜಾತ ಅಂತಾರು, ದೊಡ್ಡಾಟ ಅಂತಾರು, ಸಣ್ಣಾಟ ಅಂತಾರು, ದಕ್ಷಿಣ ಕನ್ನಡದ ಕಡೆಗೆ ಯಕ್ಷಗಾನ ಅಂತಾರು. ಎಲ್ಲ ಮಿಕ್ಸ್ ಮಾಡಿಕೊಡೋಣ್ರಿ. ಅಮ್ಮ, ನಾನು ಬಂದಂತವಳಾರು ನನ್ನ ನಾಮಾಂಕಿತವನ್ನು ಹೇಳ್ಬೇಕಲ್ಲ.
ಹೇಳ್ಬೇಕಮ್ಮ.
ಆಕಾಶವೇ ಅಮ್ಮ, ನಾ ಯಾರು, ನಾ ಯಾಕೆ ಬನ್ನಿ ಹೇಳ್ಬೇಕಲ್ಲ.
ಹೇಳ್ಬೇಕಮ್ಮ.
ಆಕಾಶವೇ ಬೀಳಲಿ ಮೇಲೆ
ನಿನ್ನವನು ನಾನೆಂದು ನಿನ್ನವನು, ನಾನೆಂದು ನಿನ್ನವನು.
ನಾನೆಂದು ನಿನ್ನವನ, ಭೂಮಿಯೇ ಬಾಯಿ ಬಿಡಲಿ.
ಆ ಹೋತಾಯ.
ಹಂಗ ಹೇಳ್ಕೋತ್ ಕುಂಡ್ರನ್ನವ್ರು ನೀವು ಸಾಕ್ ಬಿಡ್ರಿ. ಯಾಕಂದ್ರ ಅದು ಭಾಳ ಭಯಂಕರ. ಇನ್ನೂ ಬೇಕಾದಷ್ಟು ಭಜನಾದವ್ರ ಐದು ಹೋಳಿಯವ್ರದಾರು, ಆನಂತರ ಮಲ್ಲಯ್ಯನವ್ರದಾರು, ಭಾಳ ಮಂದಿ. ಮುಂದೆ ಈ ರಾಂಪುರದಾಗ ಕಾರ್ಯಕ್ರಮ ಆತ್ರಿ. ನೀವು ಯಾರೇ ಇಲ್ಲಿ ಹತ್ತಿರದವ್ರು ಬಂದ್ರಿ ಅಂದ್ರೆ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಹಾಡ ಅಲ್ಲಿ ಹೇಳ್ತನತ್ತೀರಿ, ಇಲ್ಲಿ ಹೇಳಲ್ಲ ಅಂತ ಅನ್ನಕ್ ಹೋಗ್ಬೇಡ್ರಿ. ಮುದುಕ್ ಮನುಷ್ಯ ಬಾಯಿ ತೆಗ್ದನಿ ಬಾಯಿ ತೆಗ್ದನಿ ಒಂದು ಈಟರೆ ಮುಚ್ಚೆ ನಾನು ನೋಡ್ರಲ್ಲ. ಅದಕ್ಕೆ ಒಂದಿಷ್ಟು ಕರುಣ ಇರಲಿ ದಯವಿಟ್ಟು. ಇನ್ನು ಭಾಳ ಆದ್ರೆ ಒಂದು ಅರ್ಧ ಗಂಟೆ ಹಾಡ್ತೇನೆ ನಾ. ಅರ್ಧ ಗಂಟೆಗೆ ನನ್ನ ಕಾರ್ಯಕ್ರಮ ಮುಗಿಸ್ನು. ಅದರೊಳಗೆ ಕಲಿತ ಹುಡುಗಿ ಇನ್ನೊಬ್ರು ನನ್ನ ಆತ್ಮೀಯರು ದುಡ್ಡು ಕೊಟ್ಟು ಅಲ್ಲ ಮಗ ಹುಟ್ಟ್ಯಾನಮ್ಮ ಹೇಳ್ಬೇಕಂತ.
ಈ ಎರಡು ಹಾಡನ್ನು ಹೇಳಿ ನೀವು ಕೊನೆಗೆ ನೀವೆಲ್ಲ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದು ಹೇಳಿ. ಜೀವನದೊಳಗೆ ಹಿಂದೂ ನೀವೆಂತ ಜೋಕ್ ಕೇಳಿಲ್ಲ, ಮುಂದೂ ಇಂಥ ಜೋಕ್ ಕೇಳಲ್ಲ, ಅದನ್ನ ಕಡಿಕ್ ಹೇಳ್ತೇನೆ. ದಾನೇಶ್ ಐನಾಪುರ.